ಟೌನ್ ಮಹಿಳಾ ಸಮಾಜ ಚಿಕ್ಕಮಗಳೂರು ವತಿಯಿಂದ ಸಂಸ್ಥಾಪನಾ ದಿನಾಚರಣೆ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮವನ್ನು ನವೆಂಬರ್ ಹತ್ತೊಂಬತ್ತರಂದು ಚಿಕ್ಕಮಗಳೂರು ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಟೌನ್ ಮಹಿಳಾ ಸಮಾಜದ ಎಸ್ಡಿಎಂಸಿ ಅಧ್ಯಕ್ಷರಾದ ಗೀತಾ ಎಂಎಲ್ ಮೂರ್ತಿ ತಿಳಿಸಿದರು.
ಎಲ್ಲರಿಗೂ ಪ್ರೆಸ್ ನೋಟ್ ಒಂದು ಕೊಟ್ಟಿದ್ದೀನಿ. ಅದೇ ಅದೇ ಥರ ನಾವಿವಾಗ ತೊಂಬತ್ತೊಂಬತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಅದು ನಮ್ಮ ಮಾ ಲೇಡೀಸಿಗೆ ಒಂದು ಮಾದರಿಯಾಗಿರಲಿ ಅಂತ ಬಿಟ್ಟು ಹೇಳಿ ಹೇಳ್ಕೊಂಡು ಇಷ್ಟು ವರ್ಷ ನಮ್ಮ ಹಿರಿಯ ಹಿರಿಯರೆಲ್ಲ ಬೆಳೆಸಿ ಬಂದಿರೋ ಸಂಸ್ಥೆ ಇದು. ಅದನ್ನು ಮುಂದೆ ಒಂದು ಸುಗಮ ಹಾದಿಲಿ ಇದೇ ಥರ ನಡ್ಕೊಂಡು ಹೋಗಲಿ ಅನ್ನೋ ಉದ್ದೇಶಕ್ಕೆ ಎಲ್ಲರಿಗೂ ಒಂದು ತೊಂಬತ್ತೊಂಬತ್ತನೇ ವರ್ಷ ಅಂತ ಬಿಟ್ಟೇಳಿ ತಿಳಿಲಿ ಅಂತ ಬಿಟ್ಟೇಳಿ ಮಾಡ್ತಾ ಇದ್ದೀವಿ, ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಅಂದರೆ ಸಂಸ್ಥಾಪನಾ ದಿನಾಚರಣೆ ಅಂತ ಬಿಟ್ಟೇಳಿ ಮಾಡ್ತಾ ಇದ್ದೀವಿ ಹತ್ತೊಂಬತ್ತು ಆರು ಅಲ್ಲ ಹತ್ತೊಂಬತ್ತು ಹನ್ನೊಂದು ಇಪ್ಪತ್ತ್ಮೂರು ಇಪ್ಪ ಇಪ್ಪತ್ನಾಲ್ಕರಂದು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿಕ್ಕಮಗಳೂರು ನಗರದಲ್ಲಿ ಮಹಿಳೆಯರ ಸಶಕ್ತೀಕರಣ, ಸಾಮಾಜಿಕ ಚಟುವಟಿಕೆಗಳಲ್ಲೂ ಮಹಿಳೆಯರ ಪಾತ್ರದ ಮೂಲಕ ಮಹಿಳಾ ಸಬಲೀಕರಣದ ಹೆಮ್ಮೆಯ ಸಂಸ್ಥೆಯನ್ನು ಹಿಂದಿನ ಕಡೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿದ್ದ ಧರ್ಮಪತ್ನಿ ಶ್ರೀಮತಿ ಸೀತಮ್ಮ ರಾಮಸ್ವಾಮಿರವರಿಂದ ಪ್ರಾರಂಭಗೊಂಡು, ಅವರು ಪ್ರಥಮ ಅಧ್ಯಕ್ಷರಾಗಿ ಹಲವು ಧರ್ಮಗುರುಗಳ ಆಶೀರ್ವಾದ, ಹಿರಿಯ ಚೇತನರ ಕೊಡುಗೆ ಸಲಹೆಗಳು ದಾರಿದೀಪದಂತೆ ಹಿರಿಯರು ನೀಡುತ್ತಾ ಬಂದಿರುವ ಮಾರ್ಗದರ್ಶನದ ನಡುವೆ ಬೆಳೆದು ಈಗ ತೊಂಬತ್ತೊಂಬತ್ತು ವರ್ಷಗಳನ್ನು ಪೂರೈಸಿದೆ ಎಂದು ಹೇಳಿದರು.
ದಯವಿಟ್ಟು ತಾವು ಹತ್ತೊಂಬತ್ತು ಹನ್ನೊಂದು ಇಪ್ಪತ್ನಾಲ್ಕನೇ ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆಗೆ ಅರ್ಜುನ್ ಜನ್ಯ ಅವ್ರನ್ನ ಮುಖ್ಯ ಅತಿಥಿಯಾಗಿ ಕರೆಸ್ತಾ ಇದ್ದೀವಿ. ಆಮೇಲೆ ಈಗ ಹಿರೇ ಇರೋದ್ರಲ್ಲಿ ಹಿರಿಯರು ಯಾರಿದ್ದಾರೆ ಅವ್ರನ್ನ ಕರೆದೊಂದು ಸನ್ಮಾನ ಮಾಡಬೇಕು ಅಂತ ಬಿಟ್ಟು ತೀರ್ಮಾನಿಸಿ ಅವ್ರನ್ನೆಲ್ಲ ಕರೆದು ಸನ್ಮಾನ ಮಾಡ್ತಾ ಇದ್ದೀವಿ. ನಮಗೆ ಇವಾಗ ಕೆಲವರೆಲ್ಲ ಸ್ವಲ್ಪ ತೀರೋಗಿದ್ದಾರೆ, ನಮಗೆ ಇದು ಇರಲಿಲ್ಲ. ಈಗ ನಾವೇನು ಅನ್ಕೊಂಡ್ವಿ, ಶತಮಾನೋತ್ಸವ ಇದು ಮಾಡ್ಬೇಕಾದ್ರೆ ಅದಕ್ಕೆ ಮುಂಚೆ ಈ ವರ್ಷ ಪ್ರತಿ ಹಂತದಲ್ಲೂ ನಾವು ಪ್ರತಿ ಎರಡನೇ ಶುಕ್ರವಾರ ನಾವು ಸದಸ್ಯರಿಗೆ ಆಟೋಟಗಳನ್ನು ಇಟ್ಟಿರ್ತೀವಿ, ಒಂದು ಸಭೆ ಸೇರ್ತೀವಿ. ಅದರಲ್ಲಿ ಬರೋದು ಈ ಐನೂರ ನಲವತ್ತ ಮೂರು ಜನದಲ್ಲಿ ಬೇಡ, ಮುನ್ನೂರು ಜನದಲ್ಲಿ ನಾನು ಅಷ್ಟು ಮೆಸೇಜ್ ಹಾಕಿದ್ರು ಬರೋದು ನಮಗೆ ಕೇವಲ ಒಂದು ನಾಲ್ಕು ಐದು ಜನ ಬರ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ನೇತ್ರ, ಯಶೋಧ, ಆಶಾ, ಭಾರತಿ ಉಪಸ್ಥಿತರಿದ್ದರು.